ದೊಡ್ಮನೆ ಹುಡ್ಗ ಯುವ ಅಭಿನಯದ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡ್ತಿದೆ. ರಾಜ್ಯಾದ್ಯಂತ ಸಿನಿಮಾ ಯಶಸ್ವಿ ಪ್ರದರ್ಶನ ಕಾಣುತ್ತಿದ್ದು, ಯುವ ಸಿನಿಮಾನ ಎಲ್ಲ ವರ್ಗದ ಜನರು ಅಪ್ಪಿಕೊಂಡು ಮೆಚ್ಚಿಕೊಂಡಿದ್ದಾರೆ. ಕೆಲವೇ ದಿನಗಳಲ್ಲಿ ಸಿನಿಮಾ 100 ಕೋಟಿ ಕ್ಲಬ್ ಸೇರಿಕೊಂಡಿದೆ. ಹಾಗಿದ್ರೆ ಯುವ ಸಿನಿಮಾದ ಸಕ್ಸಸ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಪ್ರತಿಯೊಬ್ಬ ನಟನ ಚೊಚ್ಚಲ ಸಿನಿಮಾ ಆತನ ಪಾಲಿಗೆ ಅಗ್ನಿ ಪರೀಕ್ಷೆ ಆಗಿರುತ್ತೆ. ಅದೇ ತರಹ ದೊಡ್ಮನೆ ಕುಟುಂಬದಿಂದ ಬಂದಿರುವ ರಾಘವೇಂದ್ರ ರಾಜ್ಕುಮಾರ್ ಪುತ್ರ ಯುವರಾಜ್ ಕುಮಾರ್ಗೂ ಕೂಡ ಇದು ಹೊರತಲ್ಲ. ಪ್ರತಿಷ್ಠಿತ ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದಲ್ಲಿ ಸಂತೋಷ್ ಆನಂದ್ರಾಮ್ ನಿರ್ದೇಶಿಸಿರುವ ಯುವ ಸಿನಿಮಾ ಮಾಸ್ ಮತ್ತು ಕ್ಲಾಸ್ ಆಗಿದ್ದು, ಪ್ರೇಕ್ಷಕರನ್ನ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಯುವ ಸಿನಿಮಾದಲ್ಲಿ ಮಾಸ್ ಹಾಗೂ ಕ್ಲಾಸ್ ಆಗಿ ಕಾಣಿಸಿಕೊಂಡಿದ್ದು, ಮಧ್ಯಮ ವರ್ಗದ ಕುಟುಂಬದವರ ಕಷ್ಟವನ್ನ ಸಿನಿಮಾದಲ್ಲಿ ಅಚ್ಚುಕಟ್ಟಾಗಿ ಕಟ್ಟಿಕೊಡಲಾಗಿದೆ. ಸರಳ ಕಥೆಯ ನಡುವೆ ಹಲವು ಅಂಶಗಳನ್ನ ಸೇರಿಸಿ ಒಳ್ಳೆಯ ಸಿನಿಮಾ ಮಾಡಲಾಗಿದೆ. ಸಿನಿಮಾದಲ್ಲಿ ಹಿತವಾದ ಪ್ರೀತಿ ಇದೆ, ಭಾವನಾತ್ಮಕತೆ ಇದೆ, ಹಾಗೆ ಶಿಳ್ಳೆ ಗಿಟ್ಟಿಸುವಂತಹ ಫೈಟಿಂಗ್, ಡೈಲಾಗ್ ಡೆಲಿವರಿ ಇದೆ. ಇನ್ನು ಬದುಕು ಒಂದು ಹೋರಾಟ, ಆ ಹೋರಾಟ ನಿರಂತರ. ಶೋಕಿಯನ್ನ ಸ್ವಂತ ದುಡ್ಡಿನಲ್ಲಿ ಮಾಡಬೇಕು, ಅಪ್ಪನ ದುಡ್ಡಲ್ಲಿ ಮಾಡಬಾರ್ದು ಇತ್ಯಾದಿ ಹಲವು ಸಂದೇಶಗಳು, ಡೈಲಾಗುಗಳು ನೋಡುಗರನ್ನ ಗಮನ ಸೆಳೆದಿದೆ. ತಂದೆ ಮಾಡಿದ ಸಾಲವನ್ನ ತೀರಿಸುವಂತೆ ಸಾಲಗಾರರ ಕಿರುಕುಳ, ಅದಕ್ಕಾಗಿ ಆತ ಮಾಡುವ ಫುಡ್ ಡೆಲಿವರಿ ಬಾಯ್ ಕೆಲಸ, ಅದರಲ್ಲಿ ಫುಡ್ ಡೆಲಿವರಿ ಬಾಯ್ಗಳು ಎದುರಿಸುವ ಕಷ್ಟ ಅವಮಾನಗಳನ್ನ ಹತ್ತಿರದಿಂದ ತೋರಿಸಿದ್ದಾರೆ. ನಾಪತ್ತೆಯಾದ ತಂದೆಯನ್ನ ಹುಡುಕಲು ಮಾಡುವ ಪ್ರಯತ್ನಗಳು ನೋಡುಗರ ಕಣ್ಣನ್ನ ತೇವಗೊಳಿಸುತ್ತವೆ. ಯುವ ತನ್ನ ಕುಟುಂಬವನ್ನ ಸೇರುತ್ತಾನ, ತನ್ನ ಕೌಟುಂಬಿಕ ಜವಾಬ್ದಾರಿಗಳನ್ನ ನಿರ್ವಹಿಸುವಲ್ಲಿ ಯಶಸ್ವಿಯಾಗುತ್ತಾನ ಎಂಬುದನ್ನ ತಿಳಿಯಲು ಸಿನಿಮಾವನ್ನ ನೋಡಬೇಕು. ನಾಯಕಿಯಾಗಿ ಸಪ್ತಮಿ ಗೌಡ ತಮಗೆ ಸಿಕ್ಕ ಸಂದರ್ಭಗಳಲ್ಲಿ ಉತ್ತಮವಾಗಿ ಅಭಿನಯಿಸಿದ್ದಾರೆ. ಅವರ ಪಾತ್ರಕ್ಕೆ ಚಿತ್ರದಲ್ಲಿ ಹೆಚ್ಚಿನ ಜಾಗವಿಲ್ಲ. ಉಳಿದಂತೆ ಸುಧಾರಾಣಿ, ಹಿತ ಚಂದ್ರಶೇಖರ್, ಗೋಪಾಲ್ ದೇಶಪಾಂಡೆ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ಇದೀಗ ಯುವ ಸಿನಿಮಾ ನೋಡಿದ ನಾಗಾರ್ಜುನ್ ಕೂಡ ಸಿನಿಮಾವನ್ನ ಕೊಂಡಾಡಿದ್ದು ಯುವರಾಜ್ ಕುಮಾರ್ಗೆ ಶುಭವನ್ನ ಕೋರಿದ್ದಾರೆ. ಯುವ ಸಿನಿಮಾ ಬಿಡುಗಡೆಯಾದ ಕೆಲವೇ ದಿನಗಳಲ್ಲಿ 150 ಕೋಟಿ ಗಳಿಕೆ ಮಾಡಿದೆ ಎನ್ನಲಾಗುತ್ತಿದ್ದು, ಬಾಕ್ಸ್ ಆಫೀಸ್ನಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿರೋದಂತೂ ಸತ್ಯ.